ಮೊದಲಿಗೆ ಇಬ್ಬರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಈಗಾಡಳಿತ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ ಒಂದು ಈ ಕಾರ್ಯಕ್ರಮ ಆಯೋಜನೆ ಮಾಡಿ ಕಾರ್ಯಕರ್ತರಾದಂಥ ಶಿವಪ್ಪ ಮತ್ತು ಅವರ ತಂಡ ಅರಿವು ಭಾರತ ತಂಡಕ್ಕೆ ವೈಯಕ್ತಿಕವಾಗಿ ಅವರಿಗೆ ಉತ್ಪೂರ್ವವಾದಂಥ ಅಭಿನಂದನೆಗಳು ಎರಡನೇದು ಇಷ್ಟೊತ್ತು ನಾವಿಲ್ಲಿ ಕೂತು ಏನೆಲ್ಲ ವಿಚಾರಗಳನ್ನ ವಿನಿಮಯ ಮಾಡಿಕೊಂಡು ಅದಕ್ಕೆ ಅವಕಾಶ ಮಾಡಿಕೊಟ್ಟಂತ ಕೇವಲ ಅವರ ಮನೆಯ ಬಾಗಿಲನ್ನ ಮಾತ್ರ ಅಲ್ಲ ಅವರ ಮನದ ಬಾಗಿಲನ್ನು ತೆರೆದಿಟ್ಟು ಇತರರಿಗೆ ಆದರ್ಶವಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುಬ್ಬಾ ಅವರು ಜಯರಾಮ್ ರೆಡ್ಡಿ ಅವರು ಹಾಗೂ ಮಂಜುನಾಥ್ ರೆಡ್ಡಿ ಅವರ ಕುಟುಂಬಕ್ಕೆ ವೈಯಕ್ತಿಕವಾಗಿ ಅಭಿನಂದನೆಗಳು ತಿಳಿಸಲಿಕ್ಕೆ ನಾನು ನನಗೇನಿಸು ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಇದೊಂದು ಹೃದಯವಂತರ ಸಂಗಮ ಯಾರಿಗೆ ಹೃದಯ ಇದೆಯೋ ಯಾರಿಗೆ ಮನಸ್ಸಿದೆಯೋ ಆ ಮನಸ್ಸು ಮಿಡಿಯುತ್ತ ಆ ಮಿಡಿದ ಮನಸ್ಸುಗಳ ಕಾರ್ಯಕ್ರಮ ಇವತ್ತಿನ ಈ ಅರಿವು ಭಾರತದ ಕಾರ್ಯಕ್ರಮ ಅಂತ ನನಗೆ ಅನಿಸುತ್ತೆ ಯಾಕೆಂದ್ರೆ ಒಂದು ಮಾತು ಹೇಳಿದ್ರು ಮಾತಾಡೋರ್ ಹೇಳೋದು ಸುಲಭ ಮಾಡೋದು ಬಹಳ ಕಷ್ಟ ಅಂತ ಸತ್ಯ ಅದು ಅದಕ್ಕೆ ಕನ್ನಡದಲ್ಲಿ ಒಂದು ಮಾತಿದೆ ಇಂಗ್ಲಿಷ್ ನಲ್ಲಿ ಒಂದು ಮಾತಿದೆ ಆಲ್ ಟಾಕ್ ಲೈಕ್ ಫಿಲಾಸಫರ್ಸ್ ಬಟ್ ಲಿವ್ ಲೈಕ್ಸ್ ನಾವೆಲ್ಲ ಹೀಗೆ ಮಾತಾಡೋದು ಹೇಗ್ ಮಾತಾಡ್ತೀವಿ ಅಂದ್ರೆ ಗಾಳಿಯಲ್ಲಿ ಗೋಪುರ ಕಟ್ಟಷ್ಟು ಉದ್ಭವರು ಆದ್ರೆ ಗಾಳಿಯ ಗೋಪುರ ಕಟ್ಟಕ್ಕೆ ಆಗೋದಿಲ್ಲ ಅನ್ನುವ ಪ್ರಜ್ಞೆ ಕೂಡ ಇದರಲ್ಲಿ ಇರುವುದಿಲ್ಲ ಅದಕ್ಕೆ ನಾವು ಹೇಳ್ತೀವಿ ನುಡಿ ಪುರಾತನದು ನಡೆ ಮಾತ್ರ ಕಿರಾತನದು ಈ ಜಾತಿ ವ್ಯವಸ್ಥೆ ಅಥವಾ ಅಸ್ಪೃಶ್ಯತೆ ಅನ್ನೋದು ನಾವು ಮಾಡಿಕೊಂಡಂತಹ ಒಂದು ಅನಿಷ್ಟ ವ್ಯವಸ್ಥೆ ವಿನಃ ಇದು ನೈಸರ್ಗಿಕವಾಗಿ ಬಂದದ್ದಲ್ಲ ಈ ಸಮಾಜದ ಒಳಗಡೆ ನಾವು ನಮ್ಮ ನಮ್ಮ ಅನುಕೂಲಕ್ಕಾಗಿ ಸ್ವಾರ್ಥಕ್ಕಾಗಿ ನಿರ್ಮಾಣ ಮಾಡಿಕೊಂಡಿರ್ತೇವೆ ನಮಗೆ ಅನೇಕ ಸಂದರ್ಭಗಳಲ್ಲಿ ಅನಿಸಿದೆ ನನಗೆ ಮನುಷ್ಯ ಮನುಷ್ಯನಿಗಿಂತ ಮನುಷ್ಯ ನಡುವೆ ಯಾಕೆ ಈ ರೀತಿಯಾದಂತಹ ಒಂದು ತಾರತಮ್ಯವನ್ನು ಕಾಣಬೇಕು ಸಮಾಜದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿರ್ಬೋದು ತಾರತಮ್ಯಗಳು ಬೇರೆ ಬೇರೆ ಕಾರಣಗಳಿಗಿರಬಹುದು ಆದರೆ ಅವನು ಈ ಜಾತಿಯವನು ಅವನ ಕಾರಣಕ್ಕಾಗಿಯೇ ಅವನನ್ನ ತುಚ್ಚುವಾಗಿ ಕಾಣೋದು ಹೀನವಾಗಿ ಕಾಣೋದು ಅದು ಬಹುಶಃ ನನಗೆ ಹಾಗೆ ಇತಿಹಾಸದ ವಿದ್ಯಾರ್ಥಿಯಾಗಿ ಹೇಳ್ತೀನಿ ಪ್ರಪಂಚದ ಯಾವ ನಾಗರಿಕತೆಯಲ್ಲೂ ಇಲ್ಲ ಇದು ಬಹುಶಃ ನನಗನ್ಸುತ್ತೆ ಈ ಸಮಾಜಕ್ಕೆ ಅಂಟಿರ್ತಕ್ಕಂಥ ಬಹಳ ದೊಡ್ಡ ಶಾಪ ಹಾಗೂ ಕಳಂಕ ಕೂಡ ಈ ಕಳಂಕವನ್ನ ತೊಡೆದು ಹಾಕೋದು ಹೇಗೆ ಅಂತ ವಿಚಾರ ಮಾಡಿದವರಲ್ಲಿ ಅನೇಕ ಮಹನೀಯರುಗಳ ಬಗ್ಗೆ ಎಲ್ಲರೂ ಹೇಳಿದರು ಇದು ಒಂದು ನಿರಂತರವಾದಂತ ಪ್ರಯತ್ನ ಈ ಪ್ರಯತ್ನ ಯಾರ್ಯಾರೋ ಎಲ್ಲೆಲ್ಲೋ ಪ್ರಾರಂಭ ಮಾಡಿದ್ದಾರೆ ಆ ಪ್ರಯತ್ನವನ್ನ ಎಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಈ ಅರಿವು ಭಾರತದವರು ಕೂಡ ಈ ಮುಂದುವರ್ಸ್ಕೊಂಡು ಕಳೆದ ಹತ್ತು ವರ್ಷದಿಂದ ನೂರಾರು ಇಂತ ಮನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸಗಳನ್ನ ಕಾರ್ಯಕ್ರಮಗಳನ್ನ ಮಾಡ್ತಾ ಇಷ್ಟೇ ಬಹಳ ಸಿಂಪಲ್ ಇದು ತುಂಬಾ ದೊಡ್ಡದಾಗಿ ನಾವೇನು ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ ಏನಪ್ಪಾ ಅಂತಂದ್ರೆ ನಾವು ನಮ್ಮ ಮನೆ ಒಳಗಡೆ ನಿಮ್ಮನ್ನ ಪ್ರವೇಶ ಅಂದ್ರೆ ಯಾರು ಅಸ್ಪೃಶ್ಯರು ಅಥವಾ ದಲಿತ ಜನ ಸೇರಿದವರು ಇದ್ದಾರೆ ಅವರನ್ನ ನಮ್ಮ ಮನೆ ಒಳಗೂ ಕೂಡ ನೀವು ಬರಬಹುದು ಆ ಪ್ರೀತಿ ಆ ಆತ್ಮೀಯತೆ ಆ ಒಂದು ದೊಡ್ಡ ಮನಸ್ಸು ಅಂತ ಹೇಳ್ತೀವಿ ಅಥವಾ ಕನ್ನಡದಲ್ಲಿ ಔದಾರ್ಯ ಅಂತ ಹೇಳ್ತೀವಿ ಆ ಔದಾರ್ಯದ ಮನಸ್ಸನ್ನ ಸಮಾಜದ ಎಲ್ಲರೂ ಕೂಡ ತೋರಿಸಬೇಕಾದಂತ ಅನಿವಾರ್ಯತೆ ಇವತ್ತು ಬಂದಿದೆ ಯಾಕೆಂತಂದ್ರೆ ಅನೇಕ ಸಂದರ್ಭಗಳಲ್ಲಿ ನಿಮಗೆಲ್ಲ ಅನ್ಸಿರ್ಬೋದು ನಾವು ಅನುಭವಿಸುವ ಕಷ್ಟಕ್ಕೆ ನಾವು ಅನುಭವಿಸುವ ದುಃಖಕ್ಕೆ ಅಥವಾ ನಮ್ಮ ಕಣ್ಣೀರಿಗೆ ಯಾವ ಜಾತಿ ಇದೆ ಹೇಳ್ತೀವಿ ಕಣ್ಣೀರಿಗೆ ಏನಾದರೂ ಜಾತಿ ಇದ್ರೆ ಅದಕ್ಕೊಂದು ಜಾತಿ ಕೊಡುವ ಅಂತ ಪ್ರಯತ್ನ ಮಾಡ್ಬೋದಾಗಿದೆ ಕಣ್ಣೀರಿಗಾಗಲಿ ದುಃಖಕ್ಕಾಗಲಿ ಅವಮಾನಕ್ಕಾಗಲಿ ನೋವಿಗಾಗಲಿ ಜಾತಿ ಇಲ್ಲದೆ ಹೋದಾಗ ಕೇವಲ ಮನುಷ್ಯನ ಕಾರಣಕ್ಕಾಗಿ ಅವನು ಈ ಜಾತಿಯವನ ಕಾರಣಕ್ಕಾಗಿ ಅವನನ್ನು ಅಪಮಾನಿಸುವುದು ಬಹುಶಃ ಇದು ಅಮಾನವೀ ಅದಕ್ಕೆ ಹೇಳಿದ ಏನಪ್ಪಾ ಅಂತಂದ್ರೆ ಮನುಷ್ಯರ ಜೀವನವನ್ನ ಘನತೆಯಿಂದ ಬದುಕಲಿಕ್ಕೆ ಗೌರವದಿಂದ ಬದುಕಲಿಕ್ಕೆ ಅವಕಾಶ ಕಾನೂನಲ್ಲಿ ಮಾಡಿಕೊಟ್ಟಿದ್ದಾರೆ ಅಸ್ಪೃಶ್ಯತೆಯ ಸಂವಿಧಾನ ಈಗಾಗಲೇ ನಿರ್ಮೂಲನೆ ಮಾಡಿದೆ ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಿದೆ ಆದರೂ ವಾಸ್ತವದಲ್ಲಿ ಯಾತಕ್ಕಾಗಿ ನಾವು ಇನ್ನುವೇ ಅದನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಇದು ಪ್ರಶ್ನೆ ಇದು ಕೇವಲ ಪ್ರಶ್ನೆ ಮಾತ್ರ ಅಲ್ಲ ಇದು ವಿದ್ಯಾವಂತ ಸಮಾಜದ ಎಲ್ಲರ ಮುಂದೆ ಇರತಕ್ಕಂಥ ಬಹಳ ದೊಡ್ಡ ಸವಾಲು ಅದಕ್ಕಿಂತ ಹೆಚ್ಚಾಗಿ ಯೋಚನೆ ಮಾಡೋದಾದ್ರೆ ವಿದ್ಯಾವಂತರಾಗಿರುವ ನಾವು ವಿವೇಕ ಪಡೆದಿರ್ತಕ್ಕಂಥ ನಾವು ದೊಡ್ಡ ದೊಡ್ಡ ಶಾಲೆಗಳು ದೊಡ್ಡ ದೊಡ್ಡ ನಗರಗಳು ಅಲ್ಲಿ ಕಲಿತಿರ್ತಕ್ಕಂತ ನಾವು ಇವತ್ತು ಮಾಡ್ತಾ ಇರೋದೇನಪ್ಪಾ ಅಂತಂದ್ರೆ ಬಹಳ ದುಃಖದಿಂದ ವಿಷದಿಂದ ಈ ಮಾತನ್ನು ಹೇಳಬೇಕು ಕಲಿತವರಲ್ಲಿ ಇರತಕ್ಕಂತ ಜಾತಿ ಪ್ರೇಮ ಕಲಿತವರಲ್ಲಿ ಈ ಜಾತಿಯ ಬಗ್ಗೆ ತಾರತಮ್ಯ ಪ್ರಾಯಶಃ ಅನಕ್ಷರಸ್ಥರಲ್ಲಿ ಇಲ್ಲ ಅಂತ ಕಡಿಮೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ ಹಾಗಾದ್ರೆ ನಾನು ಒಂದು ಮಾತು ಹೇಳ್ತೀನಿ ಮೈಸೂರು ಯೂನಿವರ್ಸಿಟಿಗೆ ನಾನು ಹೋಗೋವರೆಗೂ ನಾನು ಯಾವ ಜಾತಿ ಅಂತ ನನಗೆ ಗೊತ್ತೇ ಇರಲಿಲ್ಲ ನಾನು ಯಾವ ಜಾತಿಯೇ ನನಗೆ ಗೊತ್ತಿರಲಿಲ್ಲ ನನಗೂ ತಿಳ್ಕೊಬೇಕಾದ ಅಗತ್ಯನೂ ಇರ್ಲಿಲ್ಲ ನನಗೆ ಯಾರು ಕೇಳಲೂ ಇಲ್ಲ ಅಥವಾ ನಮ್ಮ ಅಪ್ಪ ಅಮ್ಮನ ನನಗೆ ಹೇಳ್ಕೊಡ್ಲಿಲ್ಲ ಮೈಸೂರು ಯೂನಿವರ್ಸಿಟಿಗೆ ಹೋಗಿ ಸೇರ್ಕೊಂಡ ಮೇಲೆ ಎಲ್ಲರೂ ಬಂದು ನನ್ನನ್ನ ನೀನು ಈ ಜಾತಿಯವನು ಈ ಜಾತಿಯವನಂತ ಮುದ್ರೆ ಸ್ಟ್ಯಾಂಪ್ ಹೊಡಿಯೋ ಶುರು ಮಾಡಿದೆ ಆಗ್ಲೇ ಗೊತ್ತಾಗಿದೆ ನಾನು ಈ ಜಾತಿಯ ಈ ಜಾತಿ ಅಂತ ಆ ಜಾತಿಯವನಲ್ಲ ಆ ಜಾತಿ ಒಳಗಡೆ ಒಂದು ಒಳ ಜಾತಿ ಹೋಗಿದೆ ಅದು ಒಂದು ನನಗೆ ಗೊತ್ತಾಗಿರೋದು ನಮ್ಮ ಅಪ್ಪನ್ಗೋ ಕೇಳಿದೆ ನಮ್ಮ ತಂದೆ ಡಾಕ್ಟರ್ ಹೋಗಿ ಕೇಳಿದೆ ಆಗ ಅವ್ರು ಹೇಳಿದ್ರು ಇಲ್ಲ ಈ ರೀತಿ ವ್ಯವಸ್ಥೆ ಇದೆ ಅಂತ ಅಲ್ಲಿಂದ ನಾನು ಈ ವನ ಪ್ರಪಂಚಕ್ಕೆ ತನ್ನ ನಾನು ಸಂಪೂರ್ಣವಾಗಿ ಅರ್ಪಿಸ್ಕೊಳ್ಳಕ್ಕೆ ಮತ್ತು ಅದನ್ನ ಚಿಕಿತ್ಸಕ ದೃಷ್ಟಿಯಿಂದ ಮನಸ್ಸಿನಿಂದ ನೋಡಕ್ಕೆ ಪ್ರಾರಂಭ ಮಾಡಿದೆ ಅಂದ್ರೆ ದಿ ಹೈಯೆಸ್ಟ್ ಸೀಟ್ಸ್ ಆಫ್ ಲರ್ನಿಂಗ್ ಇನ್ ದಿಸ್ ಸ್ಟೇಟ್ ವೇರ್ ಯು ಆರ್ ವಿಟ್ನೆಸಿಂಗ್ ದಿ ಪ್ರಾಕ್ಟೀಸ್ ಆಫ್ ಹೈಯೆಸ್ಟ್ ಫಾರ್ಮ್ಸ್ ಆಫ್ ಕಮ್ಯುನಲಿಸಮ್ ಅಂಡ್ ಕ್ಯಾಸ್ಟಿಸಮ್ ವಿಚ್ ಇಸ್ ವೆರಿ ವೆರಿ ಅನ್ಫಾರ್ಚುನೇಟ್ ತುಂಬಾ ನೋವಿನಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಯಾವ ಸಮಾಜದಲ್ಲಿ ಯಾವ ಒಂದು ಶಿಕ್ಷಣ ಸಂಸ್ಥೆನಲ್ಲಿ ಸಮಾನತೆ ಬಗ್ಗೆ ಸೌಹಾರ್ದತೆ ಬಗ್ಗೆ ಮತ್ತು ಒಂದಷ್ಟು ಪ್ರೀತಿಯ ಬಗ್ಗೆ ಮಾತಾಡಬೇಕು ಸಾಮರಸ್ಯದ ಬಗ್ಗೆ ಮಾತಾಡಿ ಹೇಳ್ಕೊಡ್ಬೇಕು ಮಕ್ಕಳನ್ನ ಅವ್ರನ್ನ ವ್ಯಕ್ತಿತ್ವವನ್ನು ಕಟ್ಟಿಕೊಡ್ಬೇಕು ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿ ಬಗ್ಗೆ ಆ ಜಾತಿಯ ವಿಷವನ್ನು ಉಣಿಸತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂದರೆ ಬಹುಶಃ ಇದು ಬಹಳ ದೊಡ್ಡ ದುರಂತ ಅಂತ ನನಗೆ ಅನಿಸ್ತದೆ ಇತ್ತೀಚೆಗೆ ಬಹಳ ಹಿಂದೆ ನಾನು ಮೊನ್ನೆ ಇತ್ತೀಚೆಗೆ ಅವಾಗವಾಗ ಹೋಗ್ತಾ ಇರ್ತೀವಿ ವಿಸಿಟ್ ಮಾಡ್ತೀವಿ ಕೈದಿಗಳ ಒಂದು ಸಮಸ್ಯೆಗಳ ಬಗ್ಗೆ ವಿಚಾರಣೆ ಮಾಡಿ ಒಂದು ಸಭೆಯನ್ನ ಮಾಡಿ ಬರ್ತೇವೆ ಎರಡು ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಳೆದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಒಂದು ಸುಪ್ರೀಂ ಕೋರ್ಟಿನ ಒಂದು ಜಡ್ಜ್ಮೆಂಟ್ ಬಂದಿದೆ ಆ ಜಡ್ಜ್ಮೆಂಟ್ ಏನಪ್ಪಾ ಹೇಳುತ್ತಂದ್ರೆ ಜೈಲ್ ಒಳಗಡೆ ಕೂಡ ಒಂದಷ್ಟು ಜಾತಿಯ ತಾರತಮ್ಯಗಳು ನಡೀತಾ ಇದೆ ಕೈದಿಗಳಲ್ಲೂ ಕೂಡ ಈ ರೀತಿಯಾದಂತ ಪ್ರಾಕ್ಟೀಸ್ ಮಾಡ್ತಾ ಇದಾರೆ ಅಂತ ಯಾರೋ ಒಬ್ರು ಸುಖನ್ಯಾಬ್ರು ಒಂದು ಕೇಸನ್ನು ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕ್ತಾರೆ ಸುಪ್ರೀಂ ಕೋರ್ಟ್ ಅದರ ಬಗ್ಗೆ ವಿಚಾರಣೆ ಆದೇಶ ಕೊಡುತ್ತೆ ಆ ಆದೇಶ ಎಷ್ಟು ಐತಿಹಾಸಿಕವಾದಂತಹ ಆದೇಶ ಅಥವಾ ತೀರ್ಪು ಅಂತ ಹೇಳಿದ್ರೆ ಈ ದೇಶದ ಯಾವ ಜೈಲುಗಳಲ್ಲೂ ಕೂಡ ಆ ವ್ಯಕ್ತಿಯ ಹೆಸರನ್ನ ಬರೆದಾಗ ಆ ರಿಜಿಸ್ಟರ್ ನಲ್ಲಿ ಮತ್ತೆ ಮ್ಯಾನ್ಯಲ್ ನಲ್ಲಿ ಅವರ ಹೆಸರಿನ ಮುಂದೆ ಜಾತಿ ಅನ್ನುವ ಕಾಲಂ ಇರಬಾರದು ಅನ್ನುವಂತ ಅತ್ಯಂತ ಐತಿಹಾಸಿಕವಾದಂತ ಒಂದು ತೀರ್ಪನ್ನು ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಹೋಗಿದೆ ಇದರ ಆಧಾರವಾಗಿ ಇಟ್ಟುಕೊಂಡು ಈಗ ನಾವು ಎಲ್ಲಾ ಜೈಲುಗಳಲ್ಲೂ ನಮ್ಮ ಕೋಲಾರದ ಎಲ್ಲಾ ಜೈಲುಗಳಲ್ಲೂ ಕೂಡ ಈಗ ಅದನ್ನು ಸಂಪೂರ್ಣವಾಗಿ ರಿಮೂವ್ ಮಾಡಿದ್ದೇವೆ ಅಷ್ಟು ಮಾತ್ರ ಅಲ್ಲ ಯಾಕೆ ಪ್ರಶ್ನೆ ಬಂತು ಅಂದ್ರೆ ಅವನ ಜಾತಿ ನೋಡಿ ಜೈಲಿನಲ್ಲಿ ಕೆಲಸಗಳು ಕೊಡ್ತಾ ಇದ್ದಾರೆ ನೋಡಿ ಎಷ್ಟು ಮಟ್ಟಿಗೆ ನಮ್ಮ ಮನಸ್ಸು ಒಳಗೋಗಿದೆ ನೀಚುವಾಗಿದೆ ಮನುಷ್ಯನ ಗೌರವ ಮನುಷ್ಯನನ್ನ ಗೌರವಿಸದಷ್ಟು ಕೂಡ ಆ ಮಟ್ಟಿಗೆ ನಾವು ಕೆಳಗಡೆ ಹೋಗ್ಬಿಟ್ಟಿದೀವಿ ಅಂತ ಅಂದ್ರೆ ಅವನು ಮೇಲ್ಜಾತಿಯವನು ಅಂತ ಸಮಾಜದಲ್ಲಿ ಏನ್ ಹೇಳ್ಬಿಟ್ಟಿದ್ದಾರೆ ಅವನಿಗೆ ಉದಾಹರಣೆಗೆ ಅಡುಗೆ ಮಾಡೋ ಕೆಲಸ ಕೊಡೋದು ಅವನ ಯಾರೋ ಸ್ವಲ್ಪ ಕೆಳ ಜಾತಿಯವನು ಅಂತ ಹೇಳಿದ್ರೆ ಅವನಿಗೆ ಈ ಕಕ್ಕಸ್ ತೊಳೆಯೋ ಕೆಲಸ ಕೊಡೋದು ಎಷ್ಟು ಮಟ್ಟಿಗೆ ನಮ್ಮ ವ್ಯವಸ್ಥೆಯಲ್ಲಿ ಹದಗೆಟ್ಟೋಗಿದೆ ಕೆಟ್ಟೋಗಿದೆ ನಾವೆಲ್ಲರೂ ನೋಡಿ ಇವತ್ತು ಅದೊಂದು ಪರಿವರ್ತನೆ ಆಗಿದೆ ಇದನ್ನೆಲ್ಲ ಯೋಚನೆ ಮಾಡುವಾಗ ನನಗನ್ಸು ಬಹುಶಃ ಇದನ್ನು ಸ್ವಲ್ಪ ಮುಂದುವರಿಸಿಕೊಂಡು ನಮ್ಮ ಸರ್ಕಾರಗಳು ನಾವು ಕೂಡ ಯೋಚನೆ ಮಾಡಕ್ಕೆ ಸಾಧ್ಯವಾಗದಾದ್ರೆ ನಮ್ಮ ಶಾಲಾ ಕಾಲೇಜುಗಳಲ್ಲೂ ಕೂಡ ಯಾಕೆ ಜಾತಿ ಕಾಲೇತನ್ ಶುರುವಾಗ ಈಗೆಲ್ಲ ಹೇಳಿದ್ರೆ ನಾವು ಹುಡುಕಾ ಹುಡ್ತಾ ವಿಶ್ವಮಾನ್ ಅವರು ಐ ಆಮ್ ನಾಟ್ ಬಾರ್ನ್ ಆಸ್ ಎ ಕ್ರಿಶ್ಚಿಯನ್ ನಾಲ್ ಶಿ ಬಾರ್ನ್ ಆಸ್ ಮುಸ್ಲಿಂ ತುಂಬಾ ಜನಕ್ಕೆಲ್ಲ ಹೇಳ್ಕೊತಾರೆ ಆಮೇಲೆ ಬಾರ್ನ್ ಹಿಂದೂ ಆಮೇಲೆ ಬಾರ್ನ್ ಕ್ರಿಶ್ಚಿಯನ್ ಅಂತ ಸಾಧ್ಯವೇ ಇಲ್ಲ ನಾವೆಲ್ಲ ಹುಟ್ಟಿದು ಮನುಷ್ಯರಾಗಿ ಮನುಷ್ಯರಾಗಿ ಹುಟ್ಟಿ ಅಂದ್ರೆ ಅಂತ ಗೋರ್ಪುರು ಹೇಳ್ತಾರೆ ಬೆಳೀತಾ ಬೆಳಿತಾ ಬೆಳೀತಾ ಯಾಕೆ ನಾವು ಅಲ್ಪ ಮಾನವರಾಗ್ತೀವಿ ಅಂತಂದ್ರೆ ಈ ರೀತಿಯಾದಂತ ಆ ವಿಷಮ ಪರಿಸ್ಥಿತಿಯಲ್ಲಿ ಆ ಜಾತಿ ಅನ್ನುವ ವಿಷವನ್ನ ನಮ್ಮ ಒಳಗಡೆ ಉಣ್ಸಕ್ ಶುರು ಮಾಡ್ತಾರೆ ಅದು ಮನೆಯಲ್ಲಿ ಇರ್ಬೋದು ಪರಿಸರದಲ್ಲಿ ಇರ್ಬೋದು ಶಾಲೆಗೆ ಬಂದು ನಾಲ್ಕುವರೆ ವರ್ಷ ಐದು ವರ್ಷದ ಮಗುಗೆ ನೀನ್ ಇಂಥ ಜಾತಿಯಲ್ಲಂತ ಶಾಲೆಯಲ್ಲಿ ನೀವು ಎಂಟ್ರಿ ಮಾಡೋದಾದ್ರೆ ನೀವು ನನಗೆ ಏನ್ ಕಲಿಸ್ತಾ ಇದ್ದೀರಿ ಬಹುಶಃ ನನಗನ್ಸುತ್ತೆ ಈ ಸುಪ್ರೀಂ ಕೋರ್ಟ್ ನ ತೀರ್ಪನ್ನ ಇಟ್ಕೊಂಡು ಒಂದು ದಿನಗಳಲ್ಲಿ ಸರ್ಕಾರಗಳು ಕೂಡ ಶಾಲೆಗಳಿಂದ ಜಾತಿಯನ್ನ ಕಾಲಗಳು ತೆಗೆದು ಬಿಟ್ರೆ ಬಡ ದೊಡ್ಡ ಉಪಕಾರ ಆಗುತ್ತೆ ಆ ಪ್ರಯತ್ನದಲ್ಲಿ ನಾನು ಇದ್ದೀನಿ ಅನ್ನೋ ಮಾತು ನಿಮ್ಗೆ ಹೇಳಿಕ್ಕೆ ನಾನು ಬಯಸ ಈ ಅರಿವು ಕಾರ್ಯಕ್ರಮ ಯಾರಿಗೆ ಅರಿವು ಮೂಡಿಸೋದು ಅಂತ ಸಮಾಜ ಉದ್ದಾರ ಮಾಡಲಿಕ್ಕೆ ನಾವು ಯಾರು ಬಂದಿಲ್ಲ ಪ್ಲೀಸ್ ಅರ್ಥ ಮಾಡಿಕೊಂಡು ವಿ ಆರ್ ನಾಟ್ ಹಿಯರ್ ಟು ರಿಫಾರ್ಮ್ ದ ಸೊಸೈಟಿ ಸಮಾಜ ಉದ್ಧಾರ ಮಾಡೋದು ನಮ್ ಕೆಲಸವೂ ಅಲ್ಲ ನಿಮ್ಗೆ ಆಶ್ಚರ್ಯ ಆಗೋದು ಏನು ಈಶ್ವರಿಗೆ ಹೇಳ್ತಾರೆ ಹೌದು ಇಟ್ ಈಸ್ ನಾಟ್ ಅವರ್ ಡ್ಯೂಟಿ ಟು ರಿಫಾರ್ಮ್ ದಿ ಸೊಸೈಟಿ ನಾಟ್ ಟು ಕ್ಲೆನ್ಸ್ ದಿ ಸೊಸೈಟಿ ಹಾಗಾದ್ರೆ ಯಾತಕ್ಕೆ ನಾವು ಹುಟ್ಟಿದೀವಿ ನಾವು ನಮ್ಮನ್ನ ನಾವು ಸುಧಾರಣೆ ಮಾಡಿಕೊಂಡ್ರೆ ಆ ಕಾರಣಕ್ಕಾಗಿ ಹೋಗಿರ್ತಕ್ಕಂಥ ಎಲ್ಲಿವರೆಗೆ ನಾವು ನಮ್ಮನ್ನ ತಿದ್ದುಕೊಳ್ಳೋದಿಲ್ವೋ ನಮ್ಮಲ್ಲಿ ಆ ಪ್ರಜ್ಞೆ ಆ ಅರಿವು ಬರೋದಿಲ್ವೋ ಅಲ್ಲಿವರೆಗೂ ಸಮಾಜವನ್ನ ಮೂದಲಿಸಿ ಏನು ಪ್ರಯೋಜನ ಇವತ್ತು ಆ ಅರಿವು ಈ ಮನೆಯಲ್ಲಿ ಬಂದಿದೆ ಆ ಬೆಳಕು ಈ ಮನೆಯಲ್ಲಿ ಇವತ್ತು ಕಾಣ್ತಾ ಇದ್ದೀನಿ ಅವರ ಮನಸ್ಸಿನಲ್ಲಿ ಕಾಣ್ತಾ ಇದ್ದೀನಿ ಅವರ ಹೃದಯದಲ್ಲಿ ಕಾಣ್ತಾ ಇದ್ದೀನಿ ಅವರ ಆತ್ಮದಲ್ಲಿ ಈ ಬೆಳಕನ್ನು ನಾವು ಕಾಣ್ತಾ ಇದ್ದೀವಿ ಯಾಕೆಂದ್ರೆ ಅವರಲ್ಲಿ ಅರಿವು ಬಂತು ಮಂಜುನಾಥ್ ರೆಡ್ಡಿ ಅವರು ಮಾತು ಹೇಳಿದ್ರು ಎರಡು ವರ್ಷದಿಂದ ನಾನು ಸತತವಾಗಿ ಈ ಅರಿವು ಕಾರ್ಯಕ್ರಮದಲ್ಲಿ ಇದ್ದೀನಿ ಅದ್ರ ನನಗೆ ಒಂದು ಎಲ್ಲೋ ಒಂದು ಎಂಬರಾಸ್ಮೆಂಟ್ ಜಿಗುಪ್ಸೆ ಇತ್ತು ಬೇಸರ ಅನಿಸ್ತಾ ಇತ್ತು ಮುಜಗುರ ಅನಿಸ್ತಾ ಇತ್ತು ಅಂತ ಮಾತು ಹೇಳಿದ್ರು ಆದ್ರೆ ಅದನ್ನ ಅವರು ಮುಜುಗರದಿಂದ ಆಚೆ ಬರಲಿಕ್ಕೆ ಬಹುಶಃ ಒಂದು ವರ್ಷ ಒಂದು ವರ್ಷ ತಕೊಂಡಿದ್ದಾರೆ ಯಾಕೆಂದ್ರೆ ಈ ಸಮಾಜವನ್ನ ಎದುರಿಸುವುದು ಅಷ್ಟು ಸುಲಭ ಅಲ್ಲ ಆ ಕಾರಣಕ್ಕಾಗಿ ನಿಮ್ಮ ಮನಸ್ಸು ಮಾತ್ರ ದೊಡ್ಡದಲ್ಲ ನಿಮ್ಮ ಸಂಕಲ್ಪ ಕೂಡ ಬಹಳ ದೃಢವಾದದ್ದು ಇದು ಬಹಳ ಇಂಪಾರ್ಟೆಂಟ್ ನಾವು ಗಮನಿಸಬೇಕಾಗಿದ್ದು ಇದನ್ನ ನೀವು ನಿಮ್ಮ ಭಾಷೆನಲ್ಲಿ ಬಹುಶಃ ತಾಕತ್ತು ಅಂತೀರೋ ಧೈರ್ಯ ಅಂತೀರೋ ದಕ್ಕಿತನ ಏನ್ ಬೇಕಾದ್ರೆ ಅಂತ ಹೇಳಿ ನಾನು ಅದು ಸಂಕಲ್ಪ ಅಂತ ಹೇಳ್ತೀನಿ ಅವರ ಇಚ್ಛಾಶಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ದ ವಿಲ್ ಪವರ್ ದಟ್ ಈಸ್ ಮೋರ್ ಇಂಪಾರ್ಟೆಂಟ್ ಹೇಳೋದು ಸುಲಭಾರಿ ಹತ್ತು ಜನನ ವಿರುದ್ಧವಾಗಿ ಅಂದ್ರೆ ಹರಿಯುವ ನೀರಿನ ರೀತಿಯಲ್ಲಿ ಈಜಾಡೋಕೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ ಯು ಡೋಂಟ್ ರಿಕವರ್ ಟು ಸ್ವಿಮ್ ಅಲಾಂಗ್ ದ ಕರೈಂಟ್ ಬಟ್ ಆ ಹರಿಯುವ ನದಿಯ ವಿರುದ್ಧ ದಿಕ್ಕಿನಲ್ಲಿ ಈಜು ಅದು ನಿಮಗೆ ಕೇವಲ ದೈಹಿಕ ಸಾಮರ್ಥ್ಯ ಮಾತ್ರ ಅಲ್ಲ ಇಚ್ಛಾಶಕ್ತಿ ಮತ್ತು ನಿಮ್ಮ ದೃಢ ಸಂಕಲ್ಪ ಇದ್ರೆ ಮಾತ್ರ ಸಾಧ್ಯವಾಗದು ಸೊ ಅರಿವು ಭಾರತ ಮಾಡ್ತಾ ಇರೋದು ಕೂಡ ಯುವ ಯುವ ಸ್ವಿಮ್ಮಿಂಗ್ ದ ಕರೆಂಟ್ ಯೋಚನೆ ಮಾಡಬೇಡಿ ನೀವು ಹೇಳಿದ್ರಿ ನಾವು ಬಂದಾಗ ಹತ್ತು ಜನ ಇದ್ರು ಹದಿನೈದು ಜನ ಇದ್ರು ಅಂತ ಇದಕ್ಕಿದ್ದಾಗ ಇಷ್ಟು ಜನ ಆಗೋಗ್ಬಿಟ್ಟು ಹೀಗೆ ಸಮಾಜದಲ್ಲಿ ಪರಿವರ್ತನೆ ಇರೋದು ನಿಮಗೆ ಗೊತ್ತಿದೆ ಹೇಗೆಂತಂದ್ರೆ ಕೆಟ್ಟ ಸುದ್ದಿಗಳನ್ನ ಹರಡೋದಕ್ಕೆ ಜನರು ಬೇಕಾಗಿಲ್ಲ ಆಮೇಲೆ ಟೈಮು ಬೇಕಾಗಿಲ್ಲ ಕಾಳು ಹಿಚ್ಚಿನಂತ ಹರಡೋದು ಆದ್ರೆ ಒಳ್ಳೆ ಸುದ್ದಿಗಳನ್ನ ಹರಡಬೇಕಾದ್ರೆ ಒಳ್ಳೆಯ ವಿಚಾರಗಳನ್ನ ಬಿತ್ತಬೇಕಾದ್ರೆ ಅದಕ್ಕೆ ಜನ ಬೇಕು ಸಮಯ ಬೇಕು ಅದಕ್ಕೆ ಒಂದಷ್ಟು ಸಂಯಮ ಕೂಡ ಹೇಳ್ತಾ ಇದ್ದರು ಎಷ್ಟು ಎಷ್ಟು ದೊಡ್ಡ ಅವರು ಎಷ್ಟು ಜನರೇಷನ್ಸ್ ನೋಡಿರ್ಬೋದು ಮುನ್ನೂರು ವರ್ಷದ ಹಿಂದೆ ಬಾಳಿ ಬದುಕಿದಂತ ಆ ಒಂದು ಮನೆಯಲ್ಲಿ ಇವತ್ತಿಗೂ ಬದುಕಿದ್ರೆ ಹೆಮ್ಮೆ ಮಾತನ್ನ ಹೇಳ್ತಾ ಇದ್ದರು ಅದು ನಮ್ಮ ಹೆರಿಟೇಜ್ ಅದು ನಮ್ಮ ಪರಂಪರೆ ಆ ಪರಂಪರೆಯೊಂದಿಗೆ ನಾವು ನೀವೆಲ್ಲರೂ ಅಣ್ಣ ತಮ್ಮಂದಿರುವಂತ ಬದುಕ್ತಾ ಇದ್ದೀವಲ್ಲ ಆ ಬಾಂಧವ್ಯ ಇದೆಯಲ್ಲ ಆ ಬಂಧುತ್ವದ ಮಾತ್ರ ಶಿವಪ್ರಸಾದ್ ಅವರು ಹೇಳಿದಲ್ಲ ಇದು ಎಲ್ಲಾ ಜಾತಿನಲ್ಲೂ ಇದೆ ಕಂಡು ಈ ಹೊರಗಡೆ ಮಾತ್ರ ನಾವು ಮಾತಾಡ್ತಾ ಇದೀವಲ್ವಾ ಪ್ರತಿ ಜಾತಿನಲ್ಲೂ ನಾನು ಒಬ್ಬ ಶ್ರೇಷ್ಠ ಅವನು ಕನಿಷ್ಠ ಅನ್ನೋ ಭಾವನೆ ಇದೆಯಲ್ಲ ಈ ಶ್ರೇಷ್ಠ ಅನ್ನೋ ಭಾವನೆ ನನ್ನ ಪ್ರಕಾರ ಅದು ಒಂಥರ ವ್ಯಸನಿಗಳ ಭಾವನೆ ಅದು ವ್ಯಸನ ಅದು ಈ ಅಡಿಕ್ಟ್ಗಳು ಹೇಳ್ತಾರಲ್ಲ ಈ ಕುಡಿದು ಅಥವಾ ಗಾಂಜಾ ಗಿಂಜಿಗಳು ಸೇವನೆ ಮಾಡಿಬಿಡ್ತಾರೆ ಅದನ್ನ ಅಡಿಕ್ಷನ್ ಅಂತ ಕರಿತೀವಿ ಈ ನಾನು ಶ್ರೇಷ್ಠ ಅನ್ನೋದು ಭಾವನೆ ಇದೆಯಲ್ಲ ಆ ಭಾವನೆಯೇ ಒಂದು ರೀತಿ ಅಡಿಕ್ಷನ್ ಇದ್ದಂಗೆ ಅದು ವ್ಯಸನ ಈ ವ್ಯಸನವನ್ನ ನಾವು ಬೇರು ಸಹಿತ ಕೆತ್ತಾಕ್ಬೇಕು ಅಂದ್ರೆ ಇಂತಹ ಕಾರ್ಯಕ್ರಮಗಳನ್ನ ನಾವು ಪದೇ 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 ಮೇಲಿಂದ ಮೇಲೆ ಮಾಡ್ತಾ ಇದ್ದೀವಿ ಯಾಕೆಂದ್ರೆ ನಮ್ಮ ಜನರು ಕೂಡ ಇವತ್ತಿನ ಕಾಲಕ್ಕೆ ಅವರು ಅವರ ಅಭಿರುಚಿಗಳನ್ನ ಬದಲಾಯಿಸಬೇಕು ಸಾಕಷ್ಟು ಬದಲಾವಣೆಗಳಾಗಿದೆ ಬೆಳವಣಿಗೆಗಳಾಗಿದೆ ಆಧುನಿಕತೆ ಬಂದಿದೆ ಸೌಲಭ್ಯಗಳು ಬಂದಿದೆ ಎಲ್ಲವೂ ಸರಿ ಕೊನೆಗೆ ನನ್ನ ಮಗಳಿಗೆ ಮದುವೆ ಮಾಡಬೇಕು ಅಂದಾಗ ನನ್ನ ಜಾತಿಯವನೇ ಹುಡುಕ್ತಾ ಇರ್ತೇನೆ ಅವಳು ಬೇಕಾಗಿರೋದು ಗಂಡು ಅವನು ಯೋಗ್ಯನಾಗಿರಬೇಕು ಆ ಗಂಡು ಯೋಗ್ಯನಾಗಿರಬೇಕು ಜವಾಬ್ದಾರಿ ಗಂಡ ಆಗಿರಬೇಕು ನನ್ನ ಮಗಳನ್ನ ನಡೆಸ್ತಾನೆ ಮುಂದೆ ಬಾಳಿಸ್ತಾನೆ ಅನ್ನುವಂತ ನಂಬಿಕೆ ವಿಶ್ವಾಸವನ್ನ ಆತ ನಿಮ್ಮಲ್ಲಿ ಬಿತ್ತಬೇಕು ಜಾತಿ ಆಗ್ಬೇಕು ಸ್ವಾಮಿ ಎಷ್ಟು ಜನ ನಾವು ಆ ಜಾತಿಯಿಂದ ಆಚೆ ಬಂದು ಯೋಚನೆ ಮಾಡಿ ನನ್ನ ಮಗ ಇಷ್ಟಪಟ್ಟವ್ರನ್ನ ನನ್ನ ಮಗಳು ಇಷ್ಟಪಟ್ಟವ್ರನ್ನ ನಾವೇ ಮುಂದೆ ನಿಂತು ಮಾಡಕ್ ಸಾಧ್ಯವಾಗಿದೆ ಅಂದಾಚಾರಗಳನ್ನ ಆಚರೆಗಳನ್ನ ಸಂಪ್ರದಾಯಗಳನ್ನ ಮೀರಿ ನಾವು ಬದುಕನ್ನ ಕಟ್ಟಿಕೊಳ್ಳುವ ಪ್ರಯತ್ನಗಳು ಕೂಡ ಈ ಒಂದು ಸಂಸ್ಥೆಯಿಂದ ಮುಂದಿನ ಆಗಬೇಕು ನನ್ನ ಇಬ್ಬರು ಮಕ್ಕಳು ಕೂಡ ನನ್ನ ಜಾತಿಯವರು ಮದುವೆನೇ ಆಗಿಲ್ಲ ನಾನೇ ಆಗಿಲ್ಲ ನಾವೆಲ್ಲ ನಾನೇ ಆಗಲಿಲ್ಲ ಎಸ್ ಎಲ್ ಸಿ ಓದಬೇಕಾದ್ರೆ ನನಗೂ ದೊಡ್ಡ ಕನಸಿತ್ತು ಯು ಸಿ ಓದಬೇಕಾದ್ರೆ ನಾನು ಮಾತ್ರ ನನ್ನ ಜಾತಿ ಕೊನೆ ತಾನೆ ಒಂದು ಹುಡುಗಿ ಬೇಕು ಅಷ್ಟೇ ನನಗೆ ಗೊತ್ತಿದ್ದೀನಿ ಯೋಗ್ಯವಾದವಳು ಬೇಕು ಅಷ್ಟೇ ನಾನ್ ಯೋಗ್ಯ ಅಂತ ನನಗ್ ಗೊತ್ತಿತ್ತ ಅಂದ್ರೆ ಅವಳಿಗೆ ಹೇಳ್ಬೇಕಾಗಿತ್ತಲ್ಲ ನಾನು ನಿನಗೆ ಯೋಗ್ಯ ಅಂತ ಅಷ್ಟೇ ನಮಗ್ ಬೇಕಾಗಿದ್ದು ಒಂದು ಹುಡುಗನಿಗೆ ಒಂದು ಒಳ್ಳೆ ಹುಡುಗಿ ಅಷ್ಟೇ ವಿನ ಜಾತಿಯಿಂದ ಅದು ಏನಾದ್ರು ನಿರ್ಧಾರ ಆಗಿದ್ದಿದ್ರೆ ಯಾಕೆ ಮತ್ತೆ ಇಷ್ಟೊಂದು ಕಲಹಗಳು ದ್ವೇಷಗಳು ವೈಷಮ್ಯಗಳಾಗ್ಬೇಕು ನನ್ನ ಮಗಳು ಚೆನ್ನಾಗಿರ್ಬೇಕು ನನ್ನ ಮಗ ಚೆನ್ನಾಗಿರ್ಬೇಕು ಅನ್ನುವ ಆಲೋಚನೆ ಇರ್ಬೇಕು ನಮ್ಗೆ ಅವ್ರು ಚೆನ್ನಾಗಿರೋಕೆ ಏನ್ ಬದುಕು ಅವಕಾಶ ಮಾಡ್ಕೊಡ್ಬೇಕು ಅದನ್ನ ಮಾಡ್ಕೊಡ್ಬೇಕು ವಿದ್ಯೆ ಕೊಡಬೇಕು ಸಂಸ್ಕಾರ ಕೊಡ್ಬೇಕು ಹೌದು ತಂದೆ ವಿದ್ಯೆ ಕೊಡ್ತಾನೆ ತಾಯಿ ಸಂಸ್ಕಾರ ಕೊಡ್ತಾನೆ ಅವೆರಡನ್ನ ಚೆನ್ನಾಗಿ ನನ್ನ ಮಕ್ಕಳು ಬೆಳೆಸ್ಕೊಂಡಿದ್ದಾರೆ ಅಂತ ನೋಡೋದಷ್ಟೇ ನಮ್ ಕೆಲಸ ಆಗಬೇಕು ಅದನ್ನ ಬಿಟ್ಬಿಟ್ಟು ಜಾತಿ ಇವ್ರು ಶ್ರೇಷ್ಠ ಅವರು ಕನಿಷ್ಠ ಆ ಜಾತಿಯಿಂದ ಇದು ಈ ಜಾತಿಯಿಂದ ಇದು ಅಂದ್ರೆ ನಾವು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀವಿ ಮನುಷ್ಯತ್ವ ಮತ್ತು ಮಾನವಂತರ ಈ ಒಂದು ಸಂದರ್ಭಗಳಲ್ಲಿ ನಾವು ಮಾತಾಡುವಾಗ ಅದಕ್ಕೂ ನಾವು ಗೌರವ ಕೊಡ್ಬೇಕಲ್ಲ ನನ್ನ ಇಬ್ಬರು ಮಕ್ಕಳು ಕೇಳಿದ್ರು ಗಂಡು ಮಕ್ಕಳು ನಾವೊಂದು ಹುಡುಗಿನ ಇಷ್ಟಪಟ್ಟಿದ್ದೀವಿ ಅಂತ ಆಯ್ತು ನಿನಗಿಷ್ಟಾದ್ರೆ ಬದುಕು ಚೆನ್ನಾಗಿ ಬದುಕು ಅಂತಂದೆ ಈಗ ನಮ್ಮ ಮನೆ ಹೇಗಿದೆ ಮಿನಿ ಇಂಡಿಯಾ ಇದಾಗಿದೆ ಯಾರು ಯಾವ ಭಾಷೆ ಬೇಕಾದ್ರೆ ಮಾತಾಡಬಹುದು ಆದ್ರೆ ಅಂತ ನಮ್ಮನ್ನೆಲ್ಲರೂ ಒಟ್ಟಿಗೆ ಸೇರಿಸಿದೆ ನಂಬಿಕೆ ಒಟ್ಟಿಗೆ ಸೇರಿಸಿದೆ ನನ್ನ ಮಗನ ಸಂತೋಷಕ್ಕಿಂತ ನನ್ನ ಮಗಳ ಹಿತಕ್ಕಿಂತ ಮಿಕ್ಕಿದ ಒಬ್ಬ ತಂದೆ ತಾಯಿ ಏನ್ ಬಯಸಲಿಕ್ಕೆ ಸಾಧ್ಯ ಏನ್ ಬೇಕು ನನಗೆ ಏನು ಬೇಕಾಗಿಲ್ಲ ಸೊ ನಾವು ಕೂಡ ಯೋಚನೆ ಮಾಡಬೇಕಾಗಿತ್ತು ಒಂದಷ್ಟು ಕಂದಾಚಾರಗಳನ್ನ ಈ ಆಚಾರಗಳನ್ನ ಸಂಪ್ರದಾಯಗಳನ್ನ ಮೀರಿ ಬದುಕಿ ಒಂದಷ್ಟು ನಿರ್ಧಾರಗಳನ್ನ ಮಾಡಿದಾಗ ಸಹಜವಾಗಿಯೇ ಈ ಸಮಾಜ ಕೂಡ ಅವರಪ್ಪ ಇವ್ರ ಬದುಕಿನಲ್ಲೂ ಒಂದು ಅರ್ಥ ಇದೆ ಆ ರೀತಿ ನಾವು ಬದುಕಬಹುದು ಮುಖ್ಯವಾಗಿ ನಾವಿಲ್ಲಿ ಏನ್ ಯೋಚನೆ ಮಾಡ್ತಾ ಇದ್ದೀವಿ ಅಂದ್ರೆ ಆ ಘನತೆಯನ್ನ ಮನುಷ್ಯನ ಘನತೆಯನ್ನ ಮಾನವನ ಬದುಕಿನ ಘನತೆಯನ್ನ ಎತ್ತಿ ಹಿಡಿತಕ್ಕಂತ ಕೆಲಸವನ್ನು ನಾವೆಲ್ಲರೂ ಮಾಡ್ಬೇಕು ಆ ಕೆಲಸ ಶಿವಪ್ಪ ಅವ್ರೀಗ ಏನವ್ರು ತಂಡ ಹತ್ತು ವರ್ಷದ ಮಾಡ್ತಾ ಇದ್ದಾರೆ ನಮ್ಮ ಎಸ್ ಪಿ ಅವರು ಮತ್ತೆ ಕಶೀಲ್ ಅವ್ರು ಹೇಳಿದ್ರು ಅಂತ ನಾವು ನಿಮ್ ಜೊತೆ ಕಾಲಾಡುಗಳಾಗಿ ಕೆಲಸ ಮಾಡಲಿಕ್ಕೂ ನಮಗೆ ನೋಡಿ ದಿನಕ್ಕೆ ಒಂದು ನೂರಾರು ಫೈಲ್ ನೋಡ್ತೀವಿ ಯಾರ್ಯಾರದು ಯಾರ್ಯಾರು ತೀರ್ಮಾನಗಳು ಮಾಡುತ್ತೆ ನಮಗೆ ಗೊತ್ತಿರೋದಿಲ್ಲ ಆದ್ರೆ ಇವತ್ತು ನಾವೊಂದು ಎರಡು ಗಂಟೆ ನಿಮ್ ಜೊತೆ ಏನ್ ಕಳೆದಲ್ಲ ಇದು ನನಗನ್ಸುತ್ತೆ ನಮ್ಮ ಬದುಕಿನ ಸಾರ್ಥಕ ಕ್ಷಣಗಳು ಸಾರ್ಥಕ ಕ್ಷಣಗಳು ಇದು ಬೇಕಾಗಿರೋದು ನಾವು ನೋಡ್ರಿ ಇದು ಸಮಾಜದಲ್ಲಿ ಎರಡು ಕಾಣ್ತೀವಿ ಒಂದು ಕನ್ಸ್ಟ್ರಕ್ಷನ್ ಇನ್ನೊಂದು ಡಿಸ್ಟ್ರಕ್ಷನ್ ಅಂದ್ರೆ ಹಾಳು ಮಾಡೋದು ಹೊಡೆದಾಕೋದು ಬಹಳ ಸುಲಭ ಕೆಡುವಕ್ಕೆ ಬೇಕ್ರಿ ನಾಲ್ಕು ಜನ ನಾಳೆ ಒಂದು ಸುತ್ತಿಗೆ ಇಟ್ಟಿಗೆಲ್ಲ ಆದ್ರಿ ತಗೊಂಡು ಕೆಡುವ ಕೊಡ್ತೀವಿ ಆದ್ರೆ ಅದನ್ನೇ ಕಟ್ಟಬೇಕಾದ್ರೆ ಎಷ್ಟು ಸಮಯ ಬೇಕು ಶ್ರಮ ಆಗಬೇಕು ಆಮೇಲೆ ಬರಿ ಕಟ್ಟಡ ಕಟ್ಟೋದಲ್ಲ ಮನಸ್ಸುಗಳು ಕಟ್ಟಬೇಕಲ್ಲ ಭಾವನೆಗಳು ಬೆಸಿಬೇಕಲ್ಲ ವಿಚಾರಗಳು ಕಟ್ಟಬೇಕಲ್ಲ ಈ ಭಾವನೆಗಳು ವಿಚಾರಗಳು ಮನಸ್ಸನ್ನ ಕಟ್ಟುವ ಕೆಲಸ ಇದೆಯಲ್ಲ ಇದು ನಮ್ಮ ನಿಮ್ಮಂತ ಪ್ರಜ್ಞಾವಂತರು ಮಾನವಂತರು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಈ ಕೆಲಸವನ್ನ ನಾವೆಲ್ಲರೂ ನಿರಂತರವಾಗಿ ಮಾಡೋಣ ಇದ್ರಿಗೆ ಅಧಿಕಾರ ಅಥವಾ ದರ್ಪ ಅಥವಾ ನಿಮ್ಮ ಪೊಸಿಷನ್ಸ್ ಇದ್ದು ಬರೋದಿಲ್ಲ ನನಗನ್ಸುತ್ತೆ ನೋಡಿ ಪ್ರೈವೇಟ್ ನಲ್ಲಿ ನಿಮ್ಗೆಲ್ಲ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಕೇಳಿ ಒಂದು ಸಿ ಎಸ್ ಆರ್ ಅಂತ ಅಂದ್ರೆ ಒಂದು ಕಂಪನಿ ಇರುತ್ತೆ ಆ ಕಂಪನಿ ಲಾಭ ಗಳಿಸಿದ್ರನ್ನ ಸಮಾಜಕ್ಕೆ ದಾರಿ ಹಿಡ್ಕೊಳ್ಬೇಕು ಅಂತ ನನಗನ್ಸುತ್ತೆ ಇದು ಕೂಡ ಒಂದು ರೀತಿ ಏನು ಸಿ ಎಸ್ ಆರ್ ಅಲ್ಲ ಅದೇ ರೀತಿ ಇರ್ತಕ್ಕಂಥ ಎಸ್ ಎಸ್ ಆರ್ ಅಂತ ನಾನು ಎಸ್ ಎಸ್ ಆರ್ ಅಂತ ಯಾಕೆ ಕರಿತೀನಿ ಅಂದ್ರೆ ಇದು ಸೊಸೈಟಲ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಸಮಾಜದ ಸಾಮಾಜಿಕ ಜವಾಬ್ದಾರಿ ಇದು ಅದ್ರಲ್ಲೂ ಯಾರು ಜವಾಬ್ದಾರಿ ಆಗ್ಬೇಕು ಪ್ರಾರಂಭದಲ್ಲಿ ಹೇಳಿದೆ ಅಲ್ವಾ ಇದು ಕಳಂಕ ಕಳಂಕ ಹೊಂದ್ಕೊಂಡಿರ್ತಕ್ಕಂಥದ್ದು ಯಾರು ಈ ಸಮಾಜದಲ್ಲಿ ಇರ್ತಕ್ಕಂಥ ಇತರ ವರ್ಗದವರು ಆ ಕಾರಣಕ್ಕಾಗಿ ನೋಡಿ ಇಲ್ಲಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರಲ್ಲ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಮಾತಾಡಿದ್ರು ನಮ್ಮ ಶಿಲ್ಕ ಅವರು ಹೇಳಿದ್ರು ಈಗ ನಮ್ಮ ಜಯರಾಮ್ ರೆಡ್ಡಿ ಅವರು ಸುಬ್ಬ ಅವರು ತೀರ್ಮಾನಗಳು ಮಾಡಿದಾರಲ್ಲ ಇದು ಸಮಾಜದ ಸಾಮಾಜಿಕ ಜವಾಬ್ದಾರಿ ದಿಸ್ ಇಸ್ ಎ ಕ್ಲಾಸಿಕ್ ಎಕ್ಸಾಂಪಲ್ ಆಫ್ ಎಸ್ ಎಸ್ ಆರ್ ನಾಟ್ ಸಿ ಎಸ್ ಈ ಸಾಮಾಜಿಕ ಜವಾಬ್ದಾರಿಯನ್ನು ಎಲ್ಲರೂ ಮಾಡಬೇಕು ಯಾಕೆಂದ್ರೆ ನಮ್ಮ ಸಮಾಜದ ಮೇಲೆ ಕಳೆದು ಬಂದಿದ್ರು ಅಮೆರಿಕ ಸಮಾಜದ ಮೇಲೆ ಅಲ್ಲ ಇಂಗ್ಲೆಂಡ್ ಸಮಾಜದ ಮೇಲೆ ಅಲ್ಲ ನಮ್ಮ ಸಮಾಜದ ಮೇಲೆ ಕಳಂಕ ಇರೋದ್ರಿಂದ ಆ ಕಳಂಕ ತುಡಿತಕ್ಕಂತ ಕೆಲಸದಲ್ಲಿ ಇವರೆಲ್ಲ ಮುಂದಾಗಬೇಕು ನನಗೆ ಮೊನ್ನೆ ಕಾರ್ಯಕ್ರಮದಲ್ಲಿ ನಿಮ್ಮ ಹತ್ತನೇ ವರ್ಷದ ಕಾರ್ಯಕ್ರಮದಲ್ಲಿ ಕೂಡ ಇದೇ ಮಾತು ಯಾಕೆ ಶಿವಪ್ಪು ನಮ್ಗೆ ಇಷ್ಟ ಆಗ್ತಾರೆ ಅಂದ್ರೆ ನೋಡಿ ಅವರು ಈ ಸಮಾಜದಲ್ಲಿ ಹುಟ್ಟಿದೇ ಹೋದ್ರು ಈ ಸಮುದಾಯ ಇಲ್ಲದೆ ಹೋದ್ರು ಕೂಡ ಆ ಸಮುದಾಯದ ನೋವನ್ನ ಆಕೆ ಅನುಭವಿಸ್ತಾರೆ ಫೀಲ್ ಮಾಡ್ತಾರೆ ಈಗ ಹೀಗೆ ನೋವು ಎರೋಳಿಗೆ ಗೊತ್ತು ಅಂತ ಒಂದು ಗಾದಿ ಆದ್ರೂ ಕೂಡ ಗಂಡಸಕ್ಕೆ ಅರ್ಥ ಅಲ್ವಾ ನೋವು ಆ ನೋವನ್ನ ಫೀಲ್ ಮಾಡ್ಬೇಕಲ್ಲ ಆ ಫೀಲ್ ಮಾಡ್ತಕ್ಕಂಥದ್ದೇ ಸಂವೇದನಶೀಲತೆ ಅದೇ ಮನುಷ್ಯತ್ವ ಅನ್ನೋದು ಒಂದು ಪ್ರಾಣಿ ಸತ್ತು ಬಿದ್ದಿದ್ರೆ ನಮಗೆ ಅಯ್ಯೋ ಅನ್ನಬೇಕು ನಮ್ಮ ಕರುಳು ಚೂಕ್ ಅನ್ನಬೇಕು ಅದು ಮನುಷ್ಯತ್ವ ಯಾರಿಗಾದ್ರೂ ಗಾಯ ಆದ್ರೆ ನೋವಾದ್ರೆ ನನಗೆ ನೋವಾಗಿದೆಯಲ್ಲ ಅನ್ನತಕ್ಕಂಥ ಆ ಒಂದು ಆ ಸಹ ಏನೋ ಒಂದು ರೀತಿಯಾದಂತಹ ಆ ನಮಗೆ ಅನುಕಪ್ಪ ಬರಬೇಕು ಆ ಸಹಾನುಭೂತಿ ಬರಬೇಕು ಅದು ನಿಜವಾದ ಮನುಷ್ಯತ್ವ ಸೊ ಇವತ್ತು ಬಹಳ ಒಂದು ವಿಶಿಷ್ಟ ಅರ್ಥಪೂರ್ಣ ಅನುಕರಣೀಯವಾದಂತಹ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದೀವಿ ಬಹಳ ಸಂತೋಷ ಸಮಾನತೆಯ ಸಹಭೋಜನ ನಾವು ಯೋಚನೆ ಮಾಡ್ತಾ ಇದೆ ನಿಜ ಸಮಾನತೆಯ ಸಹ ಭೋಜನ ಪ್ರಾಯಶಃ ಈ ಸಮಾನತೆಯ ಸಹಭೋಜನ ಮುಂದಿನಗಳಲ್ಲಿ ಅಮೃತ ಭೋಜನವೂ ಆಗಬಹುದು ಸಮಾನತೆಯ ಅಮೃತ ಭೋಜನವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಕೋಲಾರ ಜಿಲ್ಲೆ ಅನೇಕ ಕಾರಣಗಳಿಗಾಗಿ ಸಮಾಜದಲ್ಲಿ ರಾಜ್ಯದಲ್ಲಿ ಮುಂಚೂಣಿಯಲ್ಲಿ ಸಮಾನತೆಯನ್ನ ಎತ್ತಿಡಿಯುವ ಮನುಷ್ಯ ಜೀವನದ ಮೌಲ್ಯಗಳನ್ನ ಎತ್ತಿಡೆಯುವ ಮನುಷ್ಯ ಜೀವನದ ಘನತೆಯನ್ನ ಇಡೀ ಸಮಾಜಕ್ಕೆ ಇಡೀ ದೇಶಕ್ಕೆ ಸಾರತಕ್ಕಂತ ಈ ಒಂದು ಸಂದರ್ಭ ನಮ್ಮ ಎಲ್ಲರ ಜೀವನದಲ್ಲಿ ಚಿರಸ್ಥಾಯಿಗೆ ಉಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು